ನಯನ, ಕಾಂಗ್ರೆಸ್ ಸರ್ಕಾರದ ಅತ್ಯಂತ ಮಹತ್ವಾಕಾಂಕ್ಷಿ ಯೋಜನೆ ಐದನೇ ಗ್ಯಾರಂಟಿ ಯುವನಿಧಿ ಅನುಷ್ಠಾನಕ್ಕಾಗಿ ಫ್ರೀಡಂ ಪಾರ್ಕ್ ನಲ್ಲಿ ಈಗಾಗಲೇ ಕ್ಷಣಗಣನೆ ಆರಂಭವಾಗಿದೆ. ಬೃಹತ್ ವೇದಿಕೆಯಲ್ಲಿ ಕಾರ್ಯಕ್ರಮಕ್ಕೆ ಎಲ್ಲಾ ರೀತಿಯ ಸಿದ್ಧತೆ ನಡೆದಿದೆ. ಸಾವಿರಾರು ಜನ ಸಾವಿರಾರು ಜನ ಈ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸ್ತಾರೆ. ಬಹಳ ಪ್ರಮುಖವಾಗಿ shivamogga ಹಾಗೂ ಸುತ್ತಮುತ್ತಲಿನ ಅಕ್ಕಪಕ್ಕದ ಜಿಲ್ಲೆಗಳ ಕಾಲೇಜುಗಳ ವಿದ್ಯಾರ್ಥಿಗಳನ್ನು ಸಹ ಕರ್ಕೊಂಡು ಬರ್ಲಿಕ್ಕೆ ರಾಜ್ಯ ಸರ್ಕಾರ ವ್ಯವಸ್ಥೆ ಮಾಡಿತ್ತು. ಅದರಂತೆ ವಾಹನಗಳಲ್ಲಿ ವಿದ್ಯಾರ್ಥಿಗಳು ಬರ್ತಾ ಇದ್ದಾರೆ. ವಿದ್ಯಾರ್ಥಿಗಳು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ. shivamogga ನಗರ ಮಾತ್ರ ಅಲ್ಲ, shivamogga ಜಿಲ್ಲೆಯ ಬೇರೆ ಬೇರೆ ತಾಲೂಕು ಕೇಂದ್ರಗಳಿಂದ ಮತ್ತೆ ಚಿತ್ರದುರ್ಗ, ಚಿಕ್ಕಮಗಳೂರು, ದಾವಣಗೆರೆ, ಹಾವೇರಿ ಜಿಲ್ಲೆಯಿಂದಲೂ ಸಹ ವಿದ್ಯಾರ್ಥಿಗಳು ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಸರಿಸುಮಾರು ಒಂದು ಐವತ್ತರಿಂದ ಅರವತ್ತು ಸಾವಿರ ಆಸನಗಳನ್ನ ಅಲ್ಲಿ ವ್ಯವಸ್ಥೆ ಮಾಡಲಾಗಿದೆ. ಕನಿಷ್ಠ ನಲವತ್ತು ಆಸ ನಲವತ್ತು ಸಾವಿರ ಆಸನಗಳಂತೂ ಅಲ್ಲಿದ್ದಾವೆ. ಅಲ್ಲಿ ಜೊತೆಗೆ ಸಾರ್ವಜನಿಕರು ಸಹ ಬೇರೆ ಬೇರೆ ಕಡೆಯಿಂದ ಬರ್ತಾ ಇದ್ದಾರೆ. ಹಾಗಾಗಿ ಇಂತಹ ಒಂದು ಬೃಹತ್ ಕಾರ್ಯಕ್ರಮಕ್ಕೆ ಚಾಲನೆ ಕೊಡ್ಲಿಕ್ಕೆ ಎಲ್ಲಾ ರೀತಿಯ ಸಿದ್ಧತೆಯನ್ನ ರಾಜ್ಯ ಸರ್ಕಾರ ಮಾಡ್ಕೊಂಡಿದೆ. ಮತ್ತು ಬಹಳ ಮುಖ್ಯವಾಗಿ ಬಸ್ಗಳಿಗೆ ಏನು ಪಾರ್ಕಿಂಗ್ ಇತ್ತು, ಆ ಪಾರ್ಕಿಂಗ್ ವ್ಯವಸ್ಥೆಗೆ ಬೊಮ್ಮನಕಟ್ಟೆಯಲ್ಲಿ ಫ್ರೀಡಂ ಪಾರ್ಕ್ ಇಂದ ಸರಿಸುಮಾರು ಒಂದು ಅರ್ಧ ಕಿಲೋಮೀಟರ್ ದೂರ ಇರ್ತಕ್ಕಂಥ ಬೊಮ್ಮನಕಟ್ಟೆ ಅಲ್ಲಿ ಖಾಲಿ ಖಾಲಿ ಜಾಗದಲ್ಲಿ ಬಸ್ಗಳಿಗೆ ಪಾರ್ಕಿಂಗ್ ವ್ಯವಸ್ಥೆ ಮಾಡಲಾಗಿದೆ. ಇನ್ನು ಕಾರುಗಳ ಪಾರ್ಕಿಂಗಿಗೆ ಅಶ್ವಥ್ ನಗರ ಪಕ್ಕದಲ್ಲಿ ಇರ್ತಕ್ಕಂಥ ಒಂದು ಖಾಲಿ ಜಾಗದಲ್ಲಿ ಅಲ್ಲೂ ಸಹ ಕಾರ್ ಪಾರ್ಕಿಂಗ್ ವ್ಯವಸ್ಥೆ ಮಾಡಿದ್ದಾರೆ. ಮತ್ತು ಆ ಸ್ವಲ್ಪ ದೂರದಲ್ಲೇ ಇರತಕ್ಕಂತ ಜಾಗಗಳಲ್ಲಿ ಎ ಪಿ ಎಂ ಸಿ ಪ್ರಾಂಗಣದಲ್ಲೂ ಸಹ ವಾಹನಗಳ ಪಾರ್ಕಿಂಗ್ ವ್ಯವಸ್ಥೆ ಮಾಡಲಾಗಿದೆ. ಪಾರ್ಕಿಂಗ್ ಏನ್ ವ್ಯವಸ್ಥೆ ಮಾಡಿದರೆ ಎಲ್ಲಾ ಜಾಗಗಳು ಸಹ ಸರಿಸುಮಾರು ಒಂದು ಅರ್ಧ ಕಿಲೋಮೀಟರ್ ಇಂದ ಒಂದು ಮುಕ್ಕಾಲು ಕಿಲೋಮೀಟರ್ ದೂರದಲ್ಲಿ ಕಾರ್ಯಕ್ರಮ ನಡೆಯುವ ಜಾಗದಿಂದ ಆ ದೂರದಲ್ಲಿದ್ದಾವೆ. ಹಾಗಾಗಿ ಎಲ್ಲರೂ ಸಹ ಅಲ್ಲಿ ವಾಹನಗಳ ಪಾರ್ಕ್ ಮಾಡಿ ಕಾರ್ಯಕ್ರಮ ನಡೀತಕ್ಕಂತ ಸ್ಥಳಕ್ಕೆ ಬರ್ತಾ ಇದ್ದಾರೆ. ಈಗ ಬೃಹತ್ ಕಾರ್ಯಕ್ರಮ, ಬೃಹತ್ ವೇದಿಕೆಯಲ್ಲಿ ಕಾರ್ಯಕ್ರಮಕ್ಕೆ ಸಿದ್ಧತೆ ನಡೆದಿದೆ. ಮುಖ್ಯಮಂತ್ರಿಗಳು ವಿಮಾನದ ಮೂಲಕ shivamogga ಕ್ಕೆ ಆಗಮಿಸ್ತಾ ಇದ್ದಾರೆ. ಹಾಗಾಗಿ ಅವರನ್ನ ಸ್ವಾಗತಿಸ್ಲಿಕ್ಕೆ ಕಾಂಗ್ರೆಸ್ ಮುಖಂಡರು, ಸಚಿವರು ಎಲ್ಲರೂ ಸಹ ವಿಮಾನ ನಿಲ್ದಾಣಕ್ಕೆ ತೆರಳಿದ್ದಾರೆ. ಅಲ್ಲಿ Siddaramaiah ಅವರು ಬರೋದನ್ನ ಕಾಯ್ತಿದ್ದಾರೆ. ಅವರು ಬಂದ ತಕ್ಷಣ ಅವರನ್ನು ವೇದಿಕೆಗೆ ಕರ್ಕೊಂಡು ಬರ್ತಾರೆ. ಈಗ ವೇದಿಕೆ ಕಾರ್ಯಕ್ರಮ ಆರಂಭ ಆಗೋಕ್ಕಿಂತ ಮುಂಚೆ ವೇದಿಕೆಯ ಮೇಲೆ ಸಂಗೀತ ಕಾರ್ಯಕ್ರಮ ನಡೀತಾ ಇದೆ. ಹಲವು ಕಲಾವಿದರು ಕನ್ನಡದ ಜಾನಪದ ಗೀತೆಗಳು ಹಾಗೂ ಭಾವಗೀತೆಗಳು, ಕನ್ನಡದ ಸಿನಿಮಾ ಗೀತೆಗಳನ್ನ ಹಾಡ್ತಾ ಇದ್ದಾರೆ. ಪ್ರೇಕ್ಷಕರು ಸಹ ಅದಕ್ಕೆ ಸ್ಪಂದಿಸ್ತಾ ಇದ್ದಾರೆ. ವಿದ್ಯಾರ್ಥಿಗಳು ದೊಡ್ಡ ಸಂಖ್ಯೆಯಲ್ಲಿ ಇರೋದ್ರಿಂದ ಹಾಡುಗಳಿಗೆ ಅವರ ಸ್ಪಂದನೆ ಅಲ್ಲಿ ಮೇಲ್ನೋಟಕ್ಕೆ ನಮಗೆ ಕಾಣ್ತಾ ಇದೆ, ಗೊತ್ತಾಗ್ತಾ ಇದೆ. ಹಾಗಾಗಿ ಬೃಹತ್ ಸಂಖ್ಯೆನ ಮುಖ್ಯಮಂತ್ರಿ Siddaramaiah, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರ ಆಗಮನಕ್ಕೆ ಕಾಯ್ತಾ ಇದ್ದಾರೆ. ಅವರು ಬಂದ ಕೂಡಲೇ ವೇದಿಕೆ ಕಾರ್ಯಕ್ರಮ ಆರಂಭ ಆಗುತ್ತೆ. ಬಹುಶಃ ಅದಕ್ಕಿಂತ ಮುಂಚೆನೂ ಸಹ ಸ್ಥಳೀಯ ನಾಯಕರು, ಮುಖಂಡರು ವೇದಿಕೆಯಲ್ಲಿ ಭಾಷಣಗಳನ್ನ ಪ್ರಸ್ತುತ ಪಡಿಸಬಹುದು. ಇನ್ನು ಅಲ್ಲಿ ಏನು ಬಂದಿದ್ದಾರೆ ಎಲ್ರಿಗೂ ಸಹ ಊಟದ ವ್ಯವಸ್ಥೆಯನ್ನು ಸಹ ಮಾಡಲಾಗಿದೆ. ಊಟದ ವ್ಯವಸ್ಥೆಗೆ ಕಾರ್ಯಕ್ರಮ ಮುಗಿದ ನಂತರ ಎಲ್ರಿಗೂ ಊಟದ ವ್ಯವಸ್ಥೆ ಇರುತ್ತೆ. ಮತ್ತೆ ಇನ್ನು ಮೂಲ ಸೌಕರ್ಯಗಳು ಸಹ ಅಲ್ಲಿ ಕಲ್ಪಿಸಲಾಗಿದೆ. ಕುಡಿಯೋ ನೀರಾಗಿರ್ಬೋದು, ಶೌಚಾಲಯ ವ್ಯವಸ್ಥೆ ಆಗಿರ್ಬೋದು, ಎಲ್ಲಾ ರೀತಿಯಾದಂತಹ ವ್ಯವಸ್ಥೆಯನ್ನ ಫ್ರೀಡಂ ಪಾರ್ಕ್ ನಲ್ಲಿ ಮಾಡಲಾಗಿದೆ.
ಬ- ಬಹಳ ಬೃಹತ್ತಾದ ಕಾರ್ಯಕ್ರಮ. ಇದುವರೆಗೂ ಫ್ರೀಡಂ ಪಾರ್ಕ್ ಅಲ್ಲಿ ನಡೆದಂತ ಕಾರ್ಯಕ್ರಮಗಳಿಗಿಂತ ದೊಡ್ಡ ಮಟ್ಟದಲ್ಲಿ ಕಾಂಗ್ರೆಸ್ ಸರ್ಕಾರ ಈ ಕಾರ್ಯಕ್ರಮನ ಆಯೋಜನೆ ಮಾಡಿದೆ. shivamogga ಜಿಲ್ಲಾಡಳಿತ, ಜಿಲ್ಲಾಧಿಕಾರಿ ಡಾಕ್ಟರ್ ಸೆಲ್ವಮಣಿ, ಜಿಲ್ಲಾ ರಕ್ಷಣಾಧಿಕಾರಿ ಮಿಥುನ್ ಕುಮಾರ್ ಇವರೆಲ್ಲರೂ ಸಹ ಈ ಕಾರ್ಯಕ್ರಮದ ಯಶಸ್ಸಿಗೆ ಶ್ರಮಿಸ್ತಾ ಇದ್ದಾರೆ. ಇದು ಸರ್ಕಾರಿ ಕಾರ್ಯಕ್ರಮ ಇದು. ಹಾಗಾಗಿ ಎಲ್ಲಾ ರೀತಿಯಾದಂತಹ ತಯಾರಿ ಅಲ್ಲಿ ಆಗಿದೆ ನಯನ.
ಓಕೆ, ಹದಿನೈದಕ್ಕೂ ಹೆಚ್ಚು ಶಾಸಕರು ವಿಶೇಷ ವಿಮಾನದ ಮೂಲಕ shivamogga ವಿಮಾನ ನಿಲ್ದಾಣಕ್ಕೆ ಆಗಮಿಸ್ತಾ ಇದ್ದಾರೆ ಅನ್ನುವಂತ ಮಾಹಿತಿ ಸಿಕ್ಕಿದೆ. ಹಾಗಾದ್ರೆ ಯಾವೆಲ್ಲ ಸಚಿವರು ಬರ್ತಾರೆ ಅನ್ನುವಂತ ಮಾಹಿತಿ ಏನಾದ್ರೂ ಇದೆಯಾ?
ನಯನ, ಮುಖ್ಯಮಂತ್ರಿ Siddaramaiah, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಹಾಗೂ ಕೌಶಲಾಭಿವೃದ್ಧಿ ಸಚಿವ ಶರಣು ಪ್ರಕಾಶ್ ಪಾಟೀಲ್, ಇನ್ನು ಜಿಲ್ಲಾ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪ ಹಾಗೂ ಇನ್ನು ಬಹಳಷ್ಟು ಸಚಿವರು ಬರ್ತಕ್ಕಂತ ನಿರೀಕ್ಷೆ ಇದೆ. ಎಚ್ ಸಿ ಮಹದೇವಪ್ಪ ಅವರು ಬರ್ತಾರೆ ಅಂತಕ್ಕಂಥ ನಿರೀಕ್ಷೆ ಇದೆ. ಇನ್ನು ಜಮೀರ್ ಅಹಮದ್ ಖಾನ್ ಅವರು ಬರ್ಬೋದು. ಹೀಗೆ ಬಹಳಷ್ಟು ಜನ ಸಚಿವರು shivamogga ದಲ್ಲಿ ನಡೀತಕ್ಕಂಥ ಈ ಕಾರ್ಯಕ್ರಮಕ್ಕೆ ಆ, ಬರ್ತಿದ್ದಾರೆ. ಮುಖ್ಯಮಂತ್ರಿಗಳ ಜೊತೆ ವಿಮಾನದಲ್ಲಿ ಅವರು ಬಂದು shivamogga ವಿಮಾನ ನಿಲ್ದಾಣದಲ್ಲಿ ಲ್ಯಾಂಡ್ ಆಗ್ತಾರೆ. ಬಹುತೇಕ ಒಂದು ಹದಿನೈದು ಸಚಿವರು, ಇರುವ ಮೂವತ್ತೈದು ಸಚಿವರುಗಳಲ್ಲಿ ಹದಿನೈದರಿಂದ ಹದಿನೆಂಟು ಸಚಿವರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗುವ ನಿರೀಕ್ಷೆ ಇದೆ. ಎಲ್ಲರೂ ಸಹ ಮುಖ್ಯಮಂತ್ರಿ Siddaramaiah ಅವರ ಜೊತೆಗೆ ವಿಮಾನದಲ್ಲಿ shivamogga ಕ್ಕೆ ಬರ್ತಾ ಇದ್ದಾರೆ. ಇಷ್ಟು ಸಂಖ್ಯೆಯಲ್ಲಿ ಒಂದೇ ದಿನ ಸಚಿವರು shivamogga ಕ್ಕೆ ಬರ್ತಾ ಇರೋದು ಇದೇ ಮೊದಲು ಅಂತ ಅನ್ಬೋದು. ಈ shivamogga ವಿಮಾನ ನಿಲ್ದಾಣ ರಾಜ್ಯ ಸರ್ಕಾರವೇ ನಿರ್ವಹಣೆ ಮಾಡ್ತಾ ಇರ್ತಕ್ಕಂಥ ವಿಮಾನ ನಿಲ್ದಾಣ. ಇಲ್ಲಿ ವಿಮಾನ ನಿಲ್ದಾಣ ಆಗಿರೋ ಕಾರಣಕ್ಕೆ ಎಲ್ಲಾ ಸಚಿವರು ಬರ್ಲಿಕ್ಕೆ ಅವಕಾಶ ಆಗಿದೆ. ಹದಿನೈದು ಹದಿನೈದರಿಂದ ಹದಿನೆಂಟು ಸಚಿವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ನಿರೀಕ್ಷೆ ಇದೆ. ಆ ವಿಮಾನಕ್ಕಾಗಿ ಸ್ವಾಗತ ಮಾಡ್ಲಿಕ್ಕಾಗಿ shivamogga ದ ಪ್ರಮುಖರು ಸಹ ಕಾಯ್ತಾ ಇದ್ದಾರೆ ನಯನ.
ಓಕೆ, ಹಾಗಾದ್ರೆ ಯುವನಿಧಿ ಯೋಜನೆಯ ಲಾಭವನ್ನ ಯಾವೆಲ್ಲ ಯುವಕ ಯುವತಿಯರು ಪಡೆದುಕೊಳ್ಬಹುದು, ಇದರ ನಿಯಮ ಏನಿದೆ?
ನಯನ, ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಅಂತಿಮ ಪರೀಕ್ಷೆಯನ್ನು ಬರೆದಂತ, ಅದು ಪದವಿ ಆಗಿರ್ಬೋದು, ಡಿಪ್ಲೊಮಾ ಆಗಿರ್ಬೋದು, ಅಂತಿಮ ಪರೀಕ್ಷೆಯನ್ನು ಬರೆದು ಫಲಿತಾಂಶವನ್ನ ಬಂದಂತ ವಿದ್ಯಾರ್ಥಿ ಫಲಿತಾಂಶ ಬಂದಂತ ವಿದ್ಯಾರ್ಥಿಗಳು, ಪದವಿ ವಿದ್ಯಾರ್ಥಿಗಳು ಹಾಗೂ ಡಿಪ್ಲೊಮಾ ವಿದ್ಯಾರ್ಥಿಗಳು ಈ ಯುವನಿಧಿ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ಸೇವಾ ಸಿಂಧು ಪೋರ್ಟಲ್ ಮೂಲಕ ಅವರು ಅರ್ಜಿಯನ್ನು ಸಲ್ಲಿಸಬಹುದು. ಈಗ ಪದವಿ ವಿದ್ಯಾರ್ಥಿಗಳು ಅವರು ನೋಂದಣಿ ಆದ ನಂತರ ಅವರಿಗೆ ಪ್ರತಿ ತಿಂಗಳು ಮೂರು ಸಾವಿರ ರೂಪಾಯಿ ಅವರ ಖಾತೆಗೆ ಬರುತ್ತೆ. ಇನ್ನು ಡಿಪ್ಲೊಮಾ ಪದವೀಧರರು ಏನಿದ್ದಾರೆ ಅವರಿಗೆ ಒಂದೂವರೆ ಸಾವಿರ ರೂಪಾಯಿ ಅವರ ಖಾತೆಗೆ ಬರುತ್ತೆ. ಆದ್ರೆ ಕಂಡೀಷನ್ ಇದೆ. ಮೊದಲನೇದು, ಅವರು ಪರೀಕ್ಷೆಯಲ್ಲಿ ಪಾಸ್ ಆಗಿರ್ಬೇಕು. ಎರಡನೇದು, ಪರೀಕ್ಷೆಯಿಂದ ಪಾಸ್ ಆಗಿ ಆರು ತಿಂಗಳವರೆಗೂ ಅವರು ಉದ್ಯೋಗ ಅವರಿಗೆ ಸಿಕ್ಕಿರಬಾರ್ದು, ಅವಾಗ ನಿರುದ್ಯೋಗಿ ಅಂತ ಅನ್ಸ್ಕೋತಾರೆ. ಆರು ತಿಂಗಳ ನಂತರ ಅವರು ಎಲಿಜಿಬಲ್ ಆಗ್ತಾರೆ. ಮೂರನೇ ಕಂಡೀಷನ್ ಏನು ಅಂದ್ರೆ, ಅವರಿಗೆ ಏನಾದ್ರೂ ಆ ಕೆಲಸ ಸಿಕ್ಕರೆ ಅವರಿಗೆ ಈ ಲಾಭ ಏನಿದೆ, ಯುವ ನಿಧಿ ಏನಿದೆ ಅದು ನಿಲ್ಲುತ್ತೆ. ಹಾಗಾಗಿ ಆ, ಸರ್ಕಾರ ಇಂಥ ಒಂದು ನಿರುದ್ಯೋಗ ನಿವಾರಣೆಗಾಗಿ ಮತ್ತು ಯುವಕರಿಗೆ ಅವರಿಗೆ ಒಂದು ಸಾಮರ್ಥ್ಯವನ್ನು ಕೊಡ್ಲಿಕ್ಕಾಗಿ ಯುವ ನಿಧಿ ಯೋಜನೆಯನ್ನ ಜಾರಿ ಮಾಡಿದೆ. ಮೂರು ಸಾವಿರ ರೂಪಾಯಿ ಪದವಿ ವಿದ್ಯಾರ್ಥಿಗಳು ನಿರುದ್ಯೋಗಿ ಪದವೀಧರರಿಗೆ, ಒಂದೂವರೆ ಸಾವಿರ ರೂಪಾಯಿ ನಿರುದ್ಯೋಗಿ ಡಿಪ್ಲೊಮಾ ಪದವೀಧರರಿಗೆ ಹಣವನ್ನು ಕೊಡ್ತಕ್ಕಂಥ ಯೋಜನೆ ಇದು. ಕಾಂಗ್ರೆಸ್ ಸರ್ಕಾರ ಚುನಾವಣೆಗಿಂತ ಮುಂಚೆ ಐದು ಗ್ಯಾರಂಟಿಗಳನ್ನ ಘೋಷಣೆ ಮಾಡಿತ್ತು. ಗೃಹಲಕ್ಷ್ಮಿ, ಗೃಹ ಜ್ಯೋತಿ, ಶಕ್ತಿ ಯೋಜನೆ, ಅನ್ನಭಾಗ್ಯ ಜೊತೆಗೆ ಯುವ ನಿಧಿ. ಈಗಾಗಲೇ ನಾಲ್ಕು ಯೋಜನೆಗಳನ್ನ ಸರ್ಕಾರ ಅನುಷ್ಠಾನ ಮಾಡಿದೆ. ಐದನೇ ಯೋಜನೆಯನ್ನು ಅನುಷ್ಠಾನ ಮಾಡಬೇಕಾಗಿತ್ತು ಮತ್ತು ಲೋಕಸಭೆ ಚುನಾವಣೆಗಿಂತ ಮುಂಚೆನೆ ಮಾಡಬೇಕು ಅನ್ನೋದು ಸರ್ಕಾರದ ಉದ್ದೇಶ ಆಗಿತ್ತು. ಹಾಗಾಗಿ ಐದನೇ ಯೋಜನೆಯನ್ನು ಸಹ shivamogga ದಲ್ಲಿ ನಡೀತಕ್ಕಂತ ಬೃಹತ್ ಕಾರ್ಯಕ್ರಮದಲ್ಲಿ, ಫ್ರೀಡಂ ಪಾರ್ಕ್ ಅಲ್ಲಿ ನಡೀತಕ್ಕಂಥ ಕಾರ್ಯಕ್ರಮದಲ್ಲಿ ಇದನ್ನು ಅನುಷ್ಠಾನ ಮಾಡ್ತಿದ್ದಾರೆ. ಏಕಕಾಲದಲ್ಲಿ ಸರಿಸುಮಾರು ಅರವತ್ತೊಂದು ಸಾವಿರ ವಿದ್ಯಾರ್ಥಿಗಳಿಗೆ ಏಕಕಾಲದಲ್ಲಿ ಯುವನಿಧಿ ಯೋಜನೆಯ ಹಣ ಏನಿದೆ ಆ ನಗದು ವರ್ಗಾವಣೆ ಆಗುತ್ತೆ ಅವ್ರ ಖಾತೆಗಳಿಗೆ. ಹಾಗಾಗಿ ಇದೊಂದು ದೊಡ್ಡ ಮಟ್ಟದಲ್ಲಿ ಒಂದೇ ಸಲ ಅರವತ್ತೊಂದು ಸಾವಿರ ವಿದ್ಯಾರ್ಥಿಗಳಿಗೆ ಹಣವನ್ನು ಟ್ರಾನ್ಸ್ಫರ್ ಮಾಡೋದಿದೆಯಲ್ಲ, ಇದೊಂದು ಬಹಳ ಬೃಹತ್ತಾದ ಒಂದು ಕಾರ್ಯಕ್ರಮ ಇದು. ಇದಕ್ಕೆ ಮುಖ್ಯಮಂತ್ರಿ Siddaramaiah ಅವರು ಚಾಲನೆ ನೀಡಲಿದ್ದಾರೆ. ನಯನ
ಓಕೆ, ಹಾಗಾದ್ರೆ ಪೊಲೀಸರು ಭದ್ರತೆಯನ್ನ ಹೇಗೆ ಕೈಗೊಂಡಿದ್ದಾರೆ? ಯಾಕಂದ್ರೆ ಹೇಳಿ ಕೇಳಿ shivamogga ಸೂಕ್ಷ್ಮ ಪ್ರದೇಶ, ಇಬ್ರು ಉಗ್ರರು ಕೂಡ ಸಿಕ್ಕಿದ್ದಾರೆ. ಹಾಗಾಗಿ ಭದ್ರತೆ ಅನ್ನುವಂಥದ್ದು ಬಹಳ ಮುಖ್ಯವಾಗುತ್ತೆ. ಪೊಲೀಸರು ಭದ್ರತೆಯನ್ನ ಯಾವ ರೀತಿ ನಿಯೋಜನೆ ಮಾಡ್ಕೊಂಡಿದ್ದಾರೆ?
ನಯನ shivamogga ದಲ್ಲಿ ಫ್ರೀಡಂ ಪಾರ್ಕ್ ನಲ್ಲಿ ಕಾರ್ಯಕ್ರಮ ಆಯೋಜನೆ ಆಗತ್ತೆ ಅಂತ ನಿರ್ಧಾರ ಆದ ಕ್ಷಣದಿಂದಲೇ ಭದ್ರತಾ ವ್ಯವಸ್ಥೆ, ಭದ್ರತೆಗೆ ಬೇಕಾದಂತ ಸೌಲಭ್ಯವನ್ನು ಕಲ್ಪಿಸುವಂತ ಕೆಲಸಗಳು ಶುರುವಾಗಿದೆ. ಬಹಳ ಪ್ರಮುಖವಾಗಿ ಫ್ರೀಡಂ ಪಾರ್ಕ್ ಅಲ್ಲಿ ಭಾರಿ ಭದ್ರತೆಯನ್ನ ನಿಯೋಜನೆ ಮಾಡಲಾಗಿದೆ. ಅಂದ್ರೆ ಎಲ್ಲಾ ವಾಹನಗಳಿಗೂ ಸಹ ಅಲ್ಲಿ ಪ್ರವೇಶ ಇಲ್ಲ. ಖಾಸಗಿ ವಾಹನಗಳಿಗೆ ಫ್ರೀಡಂ ಪಾರ್ಕ್ ಒಳಗೆ ಪ್ರವೇಶವನ್ನು ಕೊಡ್ತಾ ಇಲ್ಲ. ಆ ಫ್ರೀಡಂ ಪಾರ್ಕ್ ಅಲ್ಲಿ ಮುಂಭಾಗದಲ್ಲಿ ನಾವೇನ್ ಜೈಲ್ ರಸ್ತೆ, ವಿನೋಬ ನಗರದ ಕಡೆಗೆ ಹೋಗ್ತಕ್ಕಂಥ ರಸ್ತೆ ಏನಿದೆ, ಆ ರಸ್ತೆಯಲ್ಲಿ ಒಟ್ಟು ಮೂರು ಗೇಟ್ಗಳಿದೆ. ಅದರಲ್ಲಿ ಒಂದು ಗೇಟ್ ಅನ್ನ ಬಂದ್ ಮಾಡಿದ್ದಾರೆ. ಆ ಇನ್ನು ಎರಡು ಗೇಟ್ಗಳಲ್ಲಿ ಒಂದು ಗೇಟ್ ಮೂಲಕ ಆ ಸಾರ್ವಜನಿಕರು ಕಾರ್ಯಕ್ರಮದ ಸ್ಥಳಕ್ಕೆ ಹೋಗ್ಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ರೆ, ಇನ್ನೊಂದು ಗೇಟ್ ಅಲ್ಲಿ ವಿ ಐ ಪಿಗಳಿಗೆ ಎಂಟ್ರಿ, ವಿ ಐ ಪಿಗಳ ವಾಹನಕ್ಕೆ ಮಾತ್ರ ಎಂಟ್ರಿ ಅಲ್ಲಿ ಕೊಡೋ ರೀತಿಯಲ್ಲಿ ಆ ಗೇಟ್ಗಳ ಮಧ್ಯೆನೇ ಒಂದು ಪಾರ್ಟಿಷನ್ ಮಾಡಿದ್ದಾರೆ. ಅಂದ್ರೆ ಈ ಗೇಟಿನಿಂದ ಬಂದವರು ಮತ್ತೆ ಇನ್ನೊಂದು ಗೇಟ್ಗೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಒಂದು ಗೇಟ್ ನಲ್ಲಿ ಪ್ರತ್ಯೇಕವಾಗಿ ವಿ ಐ ಪಿಗಳಿಗೆ ಎಂಟ್ರಿನ ಕೊಡಲಾಗಿದೆ. ಇನ್ನು ಫ್ರೀಡಂ ಪಾರ್ಕ್ ನ ಹಿಂಭಾಗದ ಗೇಟ್ ಏನಿದೆ ಅಲ್ಲೂ ಸಹ ಸಾರ್ವಜನಿಕರು ಆ ಕಾರ್ಯಕ್ರಮ ನಡೀತಕ್ಕಂತ ಸ್ಥಳಕ್ಕೆ ಬರ್ಬೋದು. ಆ ಸ್ಥಳಕ್ಕೆ ಬಂದವರು ಏನು ಸಭಾಂಗಣ ಇದೆ, ಕುಳಿತುಕೊಳ್ಳುವ ಜಾಗ ಇದೆ, ಅಲ್ಲಿಗೆ ಸಾರ್ವಜನಿಕರು ಬಂದು ಕೂತ್ಕೊಳ್ಳಿಕ್ಕೆ ಅಲ್ಲಿ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇನ್ನ ಫ್ರೀಡಂ ಪಾರ್ಕ್ ಸುತ್ತಮುತ್ತ ಪೊಲೀಸ್ ಭದ್ರತೆ ನಿಯೋಜನೆ ಮಾಡಲಾಗಿದೆ. ಆ ಯಾವ ವಾಹನಗಳನ್ನ ಅಲ್ಲಿ ಪ್ರವೇಶ ಮಾಡೋದ್ಕಿಂತ ಮುಂಚೆ ಅಲ್ಲಿ ತಪಾಸಣೆ ಮಾಡ್ತಾರೆ. ಅಲ್ಲಿ ಯಾರಿಗೂ ಅಷ್ಟು ಸುಲಭವಾಗಿ ವಾಹನಗಳು ಬಿಡ್ತಲ್ಲ, ವಿ ಐ ಪಿ ವೆಹಿಕಲ್ ಗಳನ್ನು ಮಾತ್ರ. ಇನ್ನುಳಿದಂತೆ ಏನು ಪಾರ್ಕಿಂಗ್ ಜಾಗಗಳಿದೆ, ಆ ಜಾಗಗಳನ್ನು ಸಹ ಪಾರ್ಕಿಂಗ್ ಅನ್ನ ಆ, ಮಾಡ್ಲಿಕ್ಕೆ ಆ ಪಾರ್ಕಿಂಗ್ ಜಾಗಗಳಿಗೂ ಸಹ ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ. ಯಾಕಂದ್ರೆ ಒಂದು ವೆಹಿಕಲ್, ಒಂದ್ ಎರಡ್ ಮೂರು ವೆಹಿಕಲ್ಗಳು ಏನಾದ್ರೂ ಪಾರ್ಕಿಂಗ್ ಮಾಡದೇನೆ ಸಿಟಿ ಮಧ್ಯೆ ಬಂದ್ಬಿಟ್ರೆ ಅದೇ ಸಹ ಒಂದು ಟ್ರಾಫಿಕ್ ಸಮಸ್ಯೆ ಕಾರಣ ಆಗುತ್ತೆ. ಹಾಗಾಗಿ ಏನು ಬಸ್ಸುಗಳಿದಾವೆ ಆ ಬಸ್ಸುಗಳನ್ನ ಅಲ್ಲೇ ಪಾರ್ಕಿಂಗ್ ಮಾಡ್ಲಿಕ್ಕೆ ಪಾರ್ಕಿಂಗ್ ಸ್ಥಳದಲ್ಲೂ ಸಹ ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ. ಇನ್ನ ಏರ್ಪೋರ್ಟ್ ನಿಂದ ಫ್ರೀಡಂ ಪಾರ್ಕ್ ವರ್ಗುನು ಸಹ ಮುಖ್ಯಮಂತ್ರಿ Siddaramaiah ಅವರ ಕಾನ್ವೆ ಬರುತ್ತೆ. ಈ ಹಿಂದೆ Siddaramaiah ಅವರ ಕಾನ್ವೆ shivamogga ಕ್ಕೆ ಬಂದಂತ ಸಂದರ್ಭದಲ್ಲಿ kuvempu ರಸ್ತೆಯಲ್ಲಿ ವಿರೋಧ ಪಕ್ಷದವರು ಪ್ರೊಟೆಸ್ಟ್ ಮಾಡಿದಂತ ಘಟನೆ ನಡೆದಿತ್ತು. ಅದು ಅದಕ್ಕೆ ಗೊಂದಲಕ್ಕೆ ಕಾರಣ ಆಗಿತ್ತು. ಸಹ ವಾಸ್ತವವಾಗಿ ಅಲ್ಲಿ ಏನು ಕಾನೂನಲ್ಲಿ ಪ್ರೊಟೆಸ್ಟ್ ಮಾಡಿದ್ರು ಆ ಕಾನೂನಲ್ಲಿ Siddaramaiah ಅವರು ಇದ್ದಿಲ್ಲ ಹಿಂದೆ ಪ್ರೊಟೆಸ್ಟ್ ಮಾಡಿದಂತ ಸಂದರ್ಭದಲ್ಲಿ, ಆ ಫೇಕ್ ಕಾನ್ವೆ ಅದು. ಆಮೇಲೆ ಇನ್ನೊಂದು ಕಾರಣದಲ್ಲಿ Siddaramaiah ಅವರು ಬಂದಿದ್ರು. ಆದ್ರೆ ಈಗ ಮುಖ್ಯಮಂತ್ರಿ Siddaramaiah ಅವರು shivamogga ಕ್ಕೆ ಮುಖ್ಯಮಂತ್ರಿ ಆದ ನಂತರ ಮೊದಲ ಬಾರಿ ಬರ್ತಾ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಕೆಲವು ವಿರೋಧ ಪಕ್ಷಗಳ ಪ್ರಮುಖರು ಈ ಹಿಂದೆ ಮುಖ್ಯಮಂತ್ರಿಗಳ ಕಾನ್ವೆಗೆ ಅಡ್ಡಗಟ್ಟಿದ್ದನ್ನ ಸೋಷಿಯಲ್ ಮೀಡಿಯಾಗಳ ಮೂಲಕ ಮತ್ತೆ ನೆನಪು ಮಾಡಿಕೊಟ್ಟಂತ ಹಿನ್ನೆಲೆಯಲ್ಲಿ shivamogga airport ಇಂದ ಫ್ರೀಡಂ ಪಾರ್ಕ್ ವರೆಗೆ ಮುಖ್ಯಮಂತ್ರಿಗಳು ಹಾಗೂ ವಿಐಪಿಗಳ ಕಾನ್ವೆ ಬರುವಂತ ಸಂದರ್ಭದಲ್ಲಿ ಝೀರೋ ಟ್ರಾಫಿಕ್ ಅನ್ನ ಮಾಡ್ಲಿಕ್ಕೆ ಪೊಲೀಸರು ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ದಾರೆ ಮತ್ತು ಆ ರಸ್ತೆಗಳಲ್ಲೂ ಸಹ ಬಿಗಿ ಭದ್ರತೆಯನ್ನ ನಿಯೋಜನೆ ಮಾಡಲಾಗಿದೆ. ಇನ್ನು ಬಹಳ ಪ್ರಮುಖವಾಗಿ shivamogga ದ ಆಯಕಟ್ಟಿನ ಸ್ಥಳಗಳೇನಿದೆ, ಅಮೀರ್ ಅಹಮದ್ ವೃತ್ತ, ಗೋಪಿ ವೃತ್ತ, ಅಶೋಕ ವೃತ್ತ, ಮಹಾವೀರ ವೃತ್ತ, ಹೀಗೆ ಪ್ರಮುಖ ವೃತ್ತಗಳಲ್ಲಿ ಮತ್ತೆ ಕೆಲವು ಜಾಗಗಳಲ್ಲಿ ಗಾಂಧಿ ಬಜಾರ್ ಸುತ್ತಮುತ್ತ ಜಾಗಗಳಲ್ಲಿ ಅಲ್ಲೂ ಸಹ ಪೊಲೀಸರ ಭದ್ರತೆ ನಿಯೋಜನೆ ಮಾಡಲಾಗಿದೆ ಮತ್ತು ಆ ಬಂದೋಬಸ್ತ್ ಮಾಡಲಾಗಿದೆ. ಪೊಲೀಸರ ಗಸ್ತು ತಿರುಗ್ತಾ ಇದ್ದಾರೆ. ಹಾಗಾಗಿ ಇಡೀ shivamogga ದಲ್ಲಿ ಪೊಲೀಸ್ ಭದ್ರತೆಯನ್ನ ಸಾಕಷ್ಟು ವ್ಯವಸ್ಥಿತವಾಗಿ ಮಾಡಲಾಗಿದೆ. ಮುಖ್ಯಮಂತ್ರಿಗಳ ಭೇಟಿ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ shivamogga ಜಿಲ್ಲಾ ರಕ್ಷಣಾಧಿಕಾರಿ ಮಿಥುನ್ ಕುಮಾರ್ ಅವರ ನೇತೃತ್ವದಲ್ಲಿ ಎಲ್ಲಾ ವ್ಯವಸ್ಥೆಗಳು ಆಗ್ತಾ ಇದೆ. ನಯನ
ಓಕೆ, ಹಾಗಾದ್ರೆ ಕಾರ್ಯಕ್ರಮ ಎಷ್ಟು ಗಂಟೆಗೆ ಪ್ರಾರಂಭವಾಗಬಹುದು? ಸಿಎಂ ಮತ್ತು ಸಚಿವರು ಎಷ್ಟೊತ್ತಿಗೆ ಬರ್ಬೋದು? ಕಾರ್ಯಕ್ರಮ ಮುಗಿಯುವಾಗ ಎಷ್ಟೊತ್ತಾಗ್ಬಹುದು?
ನಯನ ಈಗಾಗಲೇ ಕಾರ್ಯಕ್ರಮ ನಡೆಯುವ ಸ್ಥಳಕ್ಕೆ ಸಾವಿರಾರು ಜನ ಬಂದು ಸೇರ್ತಾ ಇದ್ದಾರೆ, ಬಂದು ಕೂತ್ಕೊಳ್ತಾ ಇದ್ದಾರೆ, ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಆ ಈಗ ವೇದಿಕೆ ಕಾರ್ಯಕ್ರಮದಲ್ಲಿ ಭಾಷಣಗಳೇನು ಶುರುವಾಗಿಲ್ಲ. ಈಗ ಅಲ್ಲಿ ಮನೋರಂಜನಾ ಕಾರ್ಯಕ್ರಮ, ಸಂಗೀತ ಕಾರ್ಯಕ್ರಮ ಮಾತ್ರ ನಡೀತಾ ಇದೆ. ಮುಖ್ಯಮಂತ್ರಿಗಳ ಆಗಮನಕ್ಕೆ ಎಲ್ಲರೂ ಸಹ ಕಾಯ್ತಾ ಇದ್ದಾರೆ. ಸರಿಸುಮಾರು ಒಂದು ಗಂಟೆ ವೇಳೆಗೆ ಅಥವಾ ಅದರ ನಂತರ ಮುಖ್ಯಮಂತ್ರಿಗಳು shivamogga ಕ್ಕೆ ಬರ್ತಕ್ಕಂತ ನಿರೀಕ್ಷೆ ಇದೆ. ಮುಖ್ಯಮಂತ್ರಿಗಳು ಬಂದ ನಂತರವೇ ವೇದಿಕೆ ಕಾರ್ಯಕ್ರಮಕ್ಕೆ ಅಧಿಕೃತವಾಗಿ ಚಾಲನೆ ಸಿಗುತ್ತೆ. ಹಾಗಾಗಿ ಮುಖ್ಯಮಂತ್ರಿಗಳು ಒಂದು ಗಂಟೆ ಅಥವಾ ಒಂದೂವರೆ ಒಳಗೆ ವೇದಿಕೆ ವೇದಿಕೆ ಬರ್ಬೋದು ಅಂತಕ್ಕಂಥ ನಿರೀಕ್ಷೆ ಇದೆ. ಮುಖ್ಯಮಂತ್ರಿಗಳು ಬಂದ ನಂತರ ಈ ಕಾರ್ಯಕ್ರಮ ಸರಿಸುಮಾರು ಅಹ್ ಎರಡು ತಾಸು ನಡಿಬೋದು ಅಂತಕ್ಕಂಥ ನಿರೀಕ್ಷೆ ಇದೆ. ಒಂದು ಮೂರು ಗಂಟೆ ಅಥವಾ ಮೂರುವರೆಗೆ ಕಾರ್ಯಕ್ರಮ ಮುಗಿಬೋದು ಅಂತ ನಿರೀಕ್ಷೆ ಇದೆ. ಅದಾದ್ಮೇಲೆ ಊಟದ ವ್ಯವಸ್ಥೆಯನ್ನ ಮಾಡ್ಲಾಗುತ್ತೆ. ಹಾಗಾಗಿ ಬಹಳಷ್ಟು ಜನ ಈಗಾಗಲೇ ಬರ್ತಾ ಇದ್ದಾರೆ. ಬೆಳಗ್ಗೆ ಹತ್ತು ಗಂಟೆ ಹನ್ನೊಂದು ಗಂಟೆಯಿಂದಲೇ ಆ ಕಾರ್ಯಕ್ರಮ ನಡೆಯುವ ಸ್ಥಳಕ್ಕೆ ಬಂದು ಎಲ್ಲರೂ ಸೇರ್ತಾ ಇದ್ದಾರೆ. ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.